ಹಲೋ ಫ್ರೆಂಡ್ಸ್, ಇವತ್ತು ನಾವು ಗುಪ್ತ ಸಾಮ್ರಾಜ್ಯದ ಬಗ್ಗೆ ಅಧ್ಯಯನ ಮಾಡೋಣ. ಇಂದಿನ ತರಗತಿಯಲ್ಲಿ ಕುಶಾನರು, ಶಾತವಾಹನರು ಹಾಗೂ ಮೌರ್ಯರ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ನಾವು ಗುಪ್ತ ಸಾಮ್ರಾಜ್ಯ ಬಗ್ಗೆ ಅಧ್ಯಯನ ಮಾಡೋಣ. ಇದರಲ್ಲಿ ತುಂಬ ಕೇಳೋದು ಯಾವುದು ಅಂದರೆ ಅಲ್ಲಿನ ಸಂಸ್ಕೃತಿ ಬಗ್ಗೆ ಕೇಳ್ತಾರೆ, ಕಲೆ ಬಗ್ಗೆ ಕೇಳ್ತಾರೆ, ಚಿತ್ರಕಲೆಗಳ ಬಗ್ಗೆ ಅಲ್ಲಿ ಅಧಿಕವಾದಂತಹ ಕ್ವಶನ್ಗಳು ಇಲ್ಲೇ ಬರೋದು. ಹಾಗಾಗಿ ಗುಪ್ತರ ಕಾಲವನ್ನು ಸುವರ್ಣಯುಗದ ಕಾಲ ಎಂದೇ ಕರೆಯುತ್ತಾರೆ. ನೋಡೋಣ ಯಾವ ರೀತಿ ಸುವರ್ಣಯುಗದ ಕಾಲ ಅಂತ ನಮ್ಮ ಗುಪ್ತರ ಸಾಮ್ರಾಜ್ಯವನ್ನು ಕರೀತಾರೆ ಅಂತ. Let's start. ಗುಪ್ತರು ಇವರು ಸಾಮಾನ್ಯ ಶಕವರ್ಷ 300ರಿಂದ 600ರವರೆಗೆ ಏನು ಮಾಡ್ತಾರೆ ಅಂದರೆ ಅಧಿಕಾರದಲ್ಲಿ ಇಡ್ತಾರೆ. ಮೌರ್ಯರ ಪತನದ ನಂತರ ಉತ್ತರ ಭಾರತದಲ್ಲಿ ಸುಮಾರು ಒಂದು ಶತಮಾನದವರೆಗೆ ಯಾವುದೇ ಬಲಿಷ್ಠ ರಾಜಕೀಯ ಶಕ್ತಿಗಳು ಕಂಡುಬರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಸಂಸ್ಥಾನಗಳಾದ ವಾಕಾಟಕ, ನಾಗ, ಮೌಖರಿ ಹಾಗೂ ಲಿಚ್ಛವಿ ಮನೆತನ ಹಾಗೂ ಯೌದೇವಿಯ ಮನೆತನ ಮತ್ತು ಮಾಳ್ವರು, ಈ ಮನೆತನಗಳು ಚಿಕ್ಕ ಚಿಕ್ಕ ಸಂಸ್ಥಾನಗಳು, ಒಂದು ಚಿಕ್ಕ ಚಿಕ್ಕ ಸಂಸ್ಥಾನಗಳು ಆಡಳಿತ ಮಾಡ್ತಾ ಇರ್ತವೆ. ಇಂತಹ ಸಂದರ್ಭದಲ್ಲಿ ಈ ಸಂಸ್ಥಾನಗಳನ್ನೆಲ್ಲವನ್ನು ಒಂದು ಒಟ್ಟುಗೂಡಿಸಿ ಸಾಮಾನ್ಯ ಶಕವರ್ಷ 300ರಲ್ಲಿ ಗುಪ್ತರು ಒಂದು ಪ್ರಬಲ ಸಾಮ್ರಾಜ್ಯವಾಗಿ ಹೊರಹೊಮ್ಮುತ್ತಾರೆ. ಗುಪ್ತರು ಒಂದು ಪ್ರಬಲ ಸಾಮ್ರಾಜ್ಯವಾಗಿ ಹೊರಹೊಮ್ಮುತ್ತಾರೆ. ಇವರ ಕೊಡುಗೆಗಳು ಏನಪ್ಪ, ಯಾವುದರಲ್ಲಿ ಕೊಡುಗೆ ಅಂದರೆ ಅವರ ಧರ್ಮ ಆಗಿರ್ಬೋದು, ಸಾಹಿತ್ಯ, ವಿಜ್ಞಾನ, ಕಲೆ, ಶಿಲ್ಪ ಇಂತಹ ಕ್ಷೇತ್ರಗಳಲ್ಲಿ ಅದ್ಭುತವಾದಂತಹ ಪ್ರಗತಿಯನ್ನು ಸಾಧಿಸಿದರು. ಹೀಗಾಗಿ ಇದರಲ್ಲಿ ಅದ್ಭುತವಾದ ಪ್ರಗತಿಯನ್ನು ಸಾಧಿಸಿದ್ದಕ್ಕಾಗಿ ಈ ಭಾರತದ ಇತಿಹಾಸದಲ್ಲಿ ಗುಪ್ತರ ಯುಗವನ್ನು ಸುವರ್ಣಯುಗವೆಂದೇ ಕರೆಯಲಾಗಿದೆ. ಇದು ಕ್ವಶನ್ ಆಗಿದೆ. ಇದು ಯಾರ ಕಾಲವನ್ನು ಸುವರ್ಣಯುಗವೆಂದು ಕರೆಯುತ್ತಾರೆ ಅಂದರೆ ಗುಪ್ತರ ಕಾಲವನ್ನು ಸುವರ್ಣಯುಗವೆಂದು ಕರೆಯುತ್ತಾರೆ. ಮೂಲಾಧಾರಗಳು ವೆರಿ ಇಂಪಾರ್ಟೆಂಟ್. ಒಂದು ಆಧಾರ ಇರಲೇಬೇಕಲ್ವ, ಅದು ಯಾವ ರೀತಿ ಬಂತು ಅಂತ ಅದಕ್ಕೆ ಆದಂತಹ ಒಂದು ಪುಸ್ತಕನ ಬರೆದಿರ್ತಾರೆ, ಇಲ್ಲ ಸ್ತಂಭ ಶಾಸನಗಳು ಇರ್ತವೆ. ಅವು ಯಾವುವು ಅಂದರೆ ಒಂದು ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಇದು ಇಂಪಾರ್ಟೆಂಟು, ಇದು ಕ್ವಶನ್ ಇದೆ.
ಕಾಳಿದಾಸನ ಕೃತಿಗಳು ಇದನ್ನು ನಿಮಗೂ ಹೇಳ್ಕೊಡ್ತೀನಿ, ಅದು ಡಿವೈಡ್ ಮಾಡಿ ಹೇಳ್ತೀನಿ. ಕಾಳಿದಾಸನ ನಾಟಕಗಳು ಬರ್ತವೆ, ಕೃತಿಗಳು ಬರ್ತವೆ, ಇನ್ನು ಗೀತೆಗಳು ಬರ್ತವೆ. ಇದ್ರ ಬಗ್ಗೆ ನಾನು ಸಪ್ರೇಟಾಗಿ ಡಿವೈಡ್ ಮಾಡಿ ಆ ಕೃತಿಗಳನ್ನ ಹೇಳ್ಕೊಡ್ತೀನಿ. ವಿಶಾಖದತ್ತನ ಮುದ್ರಾ ರಾಕ್ಷಸ ನಾನು ಆಲ್ರೆಡಿ ಹೇಳಿದ್ದೀನಿ. ಮುದ್ರಾ ರಾಕ್ಷಸ ಅದರಲ್ಲಿ ಮೌರ್ಯ ಸಾಮ್ರಾಜ್ಯದಲ್ಲಿ ಇದು ಸಹ ಕ್ವಶನ್ ಆಗಿದೆ. ದೇವಿ ಚಂದ್ರಗುಪ್ತಂ ಅಂತ ಇದು ಆಲ್ರೆಡಿ ಈ ಸಲ ಕ್ವಶನ್ ಆಗಿರೋದು. ಇದು ದೇವಿ ಚಂದ್ರಗುಪ್ತಂ, ಇದು ಈ ಕೃತಿಯನ್ನು ಬರೆದವರು ಯಾರು ಅಂದರೆ ವಿಶಾಖದತ್ತ ಬರೀತಾರೆ. ರಾಜಶೇಖರನ ಕಾವ್ಯ ಮೀಮಾಂಸೆ ಇದು ಸಹ ಕ್ವಶನ್ ಆಗಿದೆ. ಇದು ಫಾಯಾನ್ ಎರಡನೇ ಚಂದ್ರಗುಪ್ತನಲ್ಲಿ ಬರ್ತಾರೇನೋ ಹೇಳ್ತೀನಿ ಅವನ ಬಗ್ಗೆ. ಫಾಯಾನ್ ಮತ್ತು ಇತ್ಸಿಂಗನ ಬರವಣಿಗೆಗಳು, ಮೂಲಾಧಾರಗಳ ಬಗ್ಗೆ ಗೊತ್ತಾಯ್ತು ಅನ್ಕೋತೀನಿ. ನೆಕ್ಸ್ಟ್ ಇವರ ರಾಜಕೀಯ ಇತಿಹಾಸ ಬಗ್ಗೆ ನೋಡೋಣ. ಗುಪ್ತರ ಸ್ಥಾಪಕ ಯಾರು ಅಂತ ಕೇಳಿದರೆ ಇದು ಸಹ ಕ್ವಶನ್ ಆಗಿದೆ, ಶ್ರೀಗುಪ್ತ. ಗುಪ್ತರ ಸ್ಥಾಪಕ ಶ್ರೀಗುಪ್ತ. ಅವನ ಮಗನೇ ಘಟೋತ್ಕಚ ಗುಪ್ತ. ಘಟೋತ್ಕಚ ಗುಪ್ತ. ಇವರು ಇಷ್ಟು ಇಂಪಾರ್ಟೆಂಟ್ ಇಲ್ಲ, ಈಗ ಬರ್ತಾರೆ ನೋಡಿ. ಸಾಮಾನ್ಯ ಶಕವರ್ಷ 320ರಲ್ಲಿ ಮೊದಲನೇ ಚಂದ್ರಗುಪ್ತ ಸಿಂಹಾಸನಕ್ಕೆ ಬರ್ತದೆ. ಮೊದಲನೇ ಚಂದ್ರಗುಪ್ತ ಅಂದರೂ ಒಂದೇ, ಒಂದನೇ ಚಂದ್ರಗುಪ್ತ ಅಂದರೂ ಒಂದೇ. ಇದು ಸಹ ಇಂಪಾರ್ಟೆಂಟ್, ಇದು ಕ್ವಶನ್ ಇದೆ. ಈ ರೀತಿ 320ರಲ್ಲಿ ಒಂದನೇ ಚಂದ್ರಗುಪ್ತ ಸಿಂಹಾಸನವೇರ್ತಾನೆ. ಇವನ ಕಾಲವನ್ನು ಏನಂತ ಕರೀತಾರೆ ಅಂದರೆ ಗುಪ್ತ ಶಕೆ ಆರಂಭವಾಯಿತು ಅಂತ ಹೇಳ್ತಾರೆ. ಇದು ಗುಪ್ತ ಶಕೆ ಯಾರ ಕಾಲದಲ್ಲಿ ಆರಂಭವಾಯಿತು ಅಂತ ಕೇಳಿದ್ದಾರೆ, ಕ್ವಶನ್ ಇದುವೆ. ಸಾಮಾನ್ಯ ಶಕವರ್ಷ 320ರಿಂದ 335ರವರೆಗೆ ಏನು ಮಾಡ್ತಾರೆ ಅಂದರೆ ಈ ಗುಪ್ತ ಶಕೆ ಅಲ್ಲ ಒಂದನೇ ಚಂದ್ರಗುಪ್ತ ಅಧಿಕಾರದಲ್ಲಿ ಇಡ್ತಾರೆ. ಗುಪ್ತ ಶಕೆ ಯಾವ ವರ್ಷ ಪ್ರಾರಂಭವಾಯಿತು ಅಂದರೆ ಸಾಮಾನ್ಯ ಶಕವರ್ಷ 320ರಲ್ಲಿ ಪ್ರಾರಂಭ ಆಗುತ್ತೆ. ಇವನು ಗುಪ್ತ ಸಂತತಿಯ ಮೊದಲ ಪ್ರಮುಖ ದೊರೆಯಾಗಿದೆ. ಹೌದು, ಇಂಪಾರ್ಟೆಂಟ್ ದೊರೆಯವನು. ಇವನ ರಾಜಧಾನಿ ಯಾವುದಾಗಿತ್ತು ಅಂದರೆ ಪಾಟಲಿಪುತ್ರ. ಇವನ ರಾಜಧಾನಿ ಪಾಟಲಿಪುತ್ರ. ಇವನು ಒಬ್ಬರ ಒಂದು ಮಹಿಳೆಯನ್ನು ಮದುವೆ ಆಗ್ತಾನೆ, ಒಂದು ಕುಮಾರಿಯನ್ನು ಮದುವೆ ಆಗ್ತಾನೆ. ಅವರು ಯಾರು ಅಂದರೆ ಇದು ಸಹ ಕ್ವಶನ್ ಆಗಿದೆ, ಕುಮಾರಗುಪ್ತ, ಕುಮಾರದೇವಿ ಅಂತ. ಯಾವ ಕುಲಕ್ಕೆ ಯಾವ ಮನೆತನಕ್ಕೆ ಸೇರಿದವಳು? ಲಿಚ್ಚಿವಿ ಕುಲಕ್ಕೆ ಸೇರಿದವಳು. ಹಿಂಗೆ ಕೇಳೋರೆ, ಕುಮಾರಗುಪ್ತಿಯು ಕುಮಾರದೇವಿಯು ಯಾವ ಕುಲಕ್ಕೆ ಸೇರಿದವರು ಅಂತ ಕೇಳಿದರೆ ಲಿಚ್ಚಿವಿ ಮನೆತನಕ್ಕೆ ಸೇರಿದವರು. ಅವನ ರಾಜಧಾನಿನೂ ಕೇಳಿದ್ದಾರೆ.
ಮದುವೆಯಾದ ಮಹಿಳೆ ಬಗ್ಗೆನೂ ಕೇಳಿದ್ದಾರೆ. ತದನಂತರ ಇವನ ಮಗ ಸಮುದ್ರಗುಪ್ತ ಅಧಿಕಾರಕ್ಕೆ ಬರ್ತಾನೆ. ಯಾರೋ ಒಂದನೇ ಚಂದ್ರಗುಪ್ತನ ನಂತರ ಅಧಿಕಾರಕ್ಕೆ ಬಂದವನೇ ಸಮುದ್ರಗುಪ್ತ. ಸಮುದ್ರಗುಪ್ತನ ಬಗ್ಗೆ ಚರ್ಚೆ ಮಾಡೋಣ. ಸಮುದ್ರಗುಪ್ತ ಸಾಮಾನ್ಯ ಶಕ ವರ್ಷ 335ರಿಂದ 375ರವರೆಗೆ ಟೋಟಲು 40 ವರ್ಷಗಳ ಕಾಲ ಏನು ಮಾಡ್ತಾರೆ ಅಂದರೆ ಅಧಿಕಾರದಲ್ಲಿ ಇರ್ತಾನೆ. 335ರಿಂದ 375 ಇಸ್ವಿಗಳು ನಾನು ಯಾವ್ದಾದ್ರು ಹೇಳ್ತೀನಲ್ಲ ಅದು ವೆರಿ ಇಂಪಾರ್ಟೆಂಟು, ಇದನ್ನು ತಿಳ್ಕೊಳ್ಳಿ ಇದು. ಅದೇ ರೀತಿ ಚಂದ್ರಗುಪ್ತ ಮೌರ್ಯಂದ್ರ ಹೇಳಿದ್ನಲ್ಲ ಇಲ್ಲಿ, ಇದೊಂದು ತಿಳ್ಕೊಳ್ಳಿ. ನಾನು ಹೇಳ್ತೀನಿ ಇಸ್ವಿ ಯಾವ್ದು ಇಂಪಾರ್ಟೆಂಟಾ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಮಾಮೂಲಿ ಇದೆಲ್ಲ 320 ಅಂತ ಬಾಯ್ಪಾಟ್ ಹೊಡಿಲೇಬೇಕಾದ. 335ರಿಂದ 375ರವರೆಗೆ 40 ವರ್ಷಗಳ ಕಾಲ ಅಧಿಕಾರದಲ್ಲಿ ಇರ್ತಾನೆ ಅವನು ಸಮುದ್ರಗುಪ್ತ. ಗುಪ್ತ ಸಂತತಿಯ ಶ್ರೇಷ್ಠ ದೊರೆಯವನು. 40 ವರ್ಷಗಳ ಕಾಲ ಅಧಿಕಾರದಲ್ಲಿ ಇರ್ತಾನೆ ಅವನು. ಇವನ ದಿಗ್ವಿಜಯ ಇರ್ತದೆ. ಯಾರು? ಸಮುದ್ರಗುಪ್ತನ ದಿಗ್ವಿಜಯ. ಈ ದಿಗ್ವಿಜಯ ಬಗ್ಗೆ ತಿಳಿಸುವಂತಹ ಶಾಸನ ಯಾವುದು ಅಂದರೆ ಅಲಹಾಬಾದ್ ಸ್ತಂಭ ಶಾಸನ. ಅಲಹಾಬಾದ್ ಸ್ತಂಭ ಶಾಸನ ಸಮುದ್ರಗುಪ್ತನ ದಿಗ್ವಿಜಯ ಮತ್ತು ಅವನ ಗುಣಗಳನ್ನು ತಿಳಿಸುವಂತಹ ಶಾಸನ ಯಾವುದು ಅಂತ ಕೇಳ್ತಾರೆ. ಅದೇ ಯಾವುದು ಅಂದರೆ ಅಲಹಾಬಾದ್ ಸ್ತಂಭ ಶಾಸನ. ಅಲಹಾಬಾದ್ ಸ್ತಂಭ ಶಾಸನ ಯಾರ ಬಗ್ಗೆ ತಿಳಿಸುವುದು ಅಂತ ಕ್ವಶನ್ ಆಗಿದೆ. ಸಮುದ್ರಗುಪ್ತನ ಬಗ್ಗೆ ತಿಳಿಸ್ತಾರೆ. ಇವನ ಕಾಲದಲ್ಲಿ ಒಬ್ಬ ದಂಡನಾಯಕ ಇರ್ತಾನೆ ಅಥವಾ ಆಸ್ಥಾನ ಕವಿ ಇರ್ತಾನೆ. ಅವನೇ ಯಾರಂದರೆ ಹರಿಸೇನ. ಈ ಹರಿಸೇನನೇ ಈ ಅಲಹಾಬಾದ್ ಸ್ತಂಭ ಶಾಸನವನ್ನು ಕೆತ್ತಿದವರು ಅಥವಾ ರಚನೆ ಮಾಡಿದವರು. ಗೊತ್ತಾಯ್ತಲ್ಲ, ಹೇಳ್ತಾ ಇರೋದು ಗೊತ್ತಾಯ್ತೈತೆ ಅನ್ಕೋತೀನಿ. ಇದು ಸಹ ಕ್ವಶನ್ ಆಗಿದೆ. ಹರಿಸೇನ ಯಾರ ಕಾಲದಲ್ಲಿ ಗುಪ್ತರಲ್ಲಿ ಕಂಡು ಬರ್ತಾರೆ ಅಂತ ಕೇಳಿದ್ದಾರೆ. ಯಾರ ಕಾಲದಲ್ಲಿ ಅಂದರೆ ಸಮುದ್ರಗುಪ್ತನ ಕಾಲದಲ್ಲಿ ಇವರು ಅಧಿಕಾರಕ್ಕೆ ಇವನು ಕಂಡು ಬರ್ತಾನೆ. ಸಮುದ್ರಗುಪ್ತ ತನ್ನ ವಿಜಯಗಳನ್ನು 4 ಭಾಗಗಳಾಗಿ ಡಿವೈಡ್ ಮಾಡ್ತಾನೆ. 4 ಭಾಗಗಳಾಗಿ ಡಿವೈಡ್ ಮಾಡ್ತಾನೆ. ಆ 4 ಭಾಗಗಳು ಯಾವುದು ಅಂತ ಈಗ ನೋಡೋಣ. ಒಂದನೇದಾಗಿ ಉತ್ತರ ಭಾರತದ ದಂಡಯಾತ್ರೆ, ದಕ್ಷಿಣ ಭಾರತದ ದಂಡಯಾತ್ರೆ, ಅರಣ್ಯ ರಾಜ್ಯಗಳ ಆಕ್ರಮಣ, ಗಡಿ ರಾಜ್ಯಗಳ ಆಕ್ರಮಣ. ಈ ರೀತಿಯಾದಂತಹ 4 ಭಾಗಗಳಾಗಿ ಇವನು ವಿಜಯಗಳನ್ನು ಸಾಧಿಸ್ತಾನೆ. ಅದರಲ್ಲಿ ಒಂದೇದಾಗಿ ಉತ್ತರ ಭಾರತದ ದಂಡಯಾತ್ರೆ. ಉತ್ತರ ಭಾರತದ ದಂಡಯಾತ್ರೆ.
ಇವನ ಅಧಿಕಾರದ ಆರಂಭದ ವರ್ಷಗಳಲ್ಲಿ ಆರ್ಯಾವರ್ತ ಎಂದು ಕರೆಯಲ್ಪಡುತ್ತಿದ್ದ ಗಂಗಾ ನದಿಯ ಪ್ರಾಂತ್ಯದ ಮೇಲೆ ಏನು ಮಾಡ್ತಾನೆ ಅಂದರೆ ಇವನು ದಾಳಿ ಮಾಡ್ತಾನೆ. ಇದು ಆರ್ಯಾವರ್ತ, ಇದೊಂದು ಇಂಪಾರ್ಟೆಂಟ್ ನೋಡಿ, ಇದು ಸಹ ಕ್ವಶನ್ ಆಗಿದೆ, ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಇದು. ಸಮುದ್ರಗುಪ್ತನು ಉತ್ತರ ಭಾರತದ ದಂಡಯಾತ್ರೆ ಮೇಲೆ ಯಾವ ಪ್ರದೇಶದ ಮೇಲೆ ದಾಳಿ ಮಾಡಿದನು ಅಂತ ಕೇಳಿದರೆ ಆರ್ಯಾವರ್ತದ ಗಂಗಾ ನದಿಯ ಪ್ರಾಂತ್ಯದ ಮೇಲೆ ದಾಳಿ ಮಾಡ್ತಾನೆ. ಇಲ್ಲಿ ಇವನು 9 ಜನ ಅರಸರನ್ನು ಸೋಲಿಸ್ತಾನೆ, 9 ಜನ ಅರಸರನ್ನು ಸೋಲಿಸ್ತಾನೆ. ಈ ಉತ್ತರ ಭಾರತದ ದಂಡಯಾತ್ರೆ ಬಗ್ಗೆ ತಿಳಿಸುವಂಥ ಶಾಸನ ಯಾವುದಂದರೆ ಸೇಮ್ ಅದೇ ಶಾಸನ, ಯಾಕೆಂದರೆ ದಿಗ್ವಿಜಯ ಬಗ್ಗೆ ತಿಳಿಸ್ತದೆ ಅಂತ ಹೇಳಿದ್ದೀನಿ. ಅದೇ ಶಾಸನ ಒಂದು, ಅದು ಯಾವುದಂದರೆ ಅಲಹಾಬಾದ್ ಸ್ತಂಭ ಶಾಸನ. ಆ 9 ಅರಸರುಗಳು ಯಾರ್ಯಾರು ಅಂದರೆ ಆರ್ಯಾವರ್ತದ 9 ಅರಸರ ಹೆಸರುಗಳು ಏನಂತ ಕೇಳಿದ್ರೆ, ಒಂದು ನಂದನ್ ಅಂತ ಇರ್ತಾನೆ, ಬಾಲವರ್ಮ ಅಂತ ಇರ್ತಾನೆ, ಚಂದ್ರವರ್ಮನ್ ಅಂತ ಇರ್ತಾನೆ, ನಾಗದತ್ತ, ನಾಗಸೇನ, ಗಣಪತಿ ನಾಗ, ಅಚ್ಯುತ, ಮಾತೀಲ, ರುದ್ರದೇವ. ರುದ್ರದೇವ ಇಂಪಾರ್ಟೆಂಟು, ಮುಂದೆ ಬಂದಾಗ ನಾನು ಹೇಳ್ತೀನಿ ಅದ. ನೆಕ್ಸ್ಟು ಎರಡನೇದು ಯಾವುದಂದರೆ ಅರಣ್ಯ ರಾಜ್ಯಗಳ ಆಕ್ರಮಣ. ಇವನು ವಿಂಧ್ಯ ಪರ್ವತ ಅಂದರೆ ಮಧ್ಯ ಭಾರತದ ಅರಣ್ಯಗಳಾದಂತಹ ಜಬ್ಬಲ್ಪುರ್, ರೇವಾ, ನಾಗಾಪುರ ಮತ್ತು ಬಾಗೇಲ್ಖಂಡಗಳನ್ನು ಆಕ್ರಮಣ ಮಾಡ್ತಾನೆ. ವಿಂಧ್ಯ ಪರ್ವತದ ಬಗ್ಗೆ ನಾವು ಆಲ್ರೆಡಿ ಈಗ ಸ್ವಲ್ಪ ನಿಮಗೆ ಡಿಸ್ಕಷನ್ ಮಾಡಿದ್ದೀನಿ. ವಿಂಧ್ಯ ಪರ್ವತ ಭಾರತವನ್ನು ಎರಡು ಭಾಗಗಳಾಗಿ ಡಿವೈಡ್ ಮಾಡುತ್ತದೆ. ಅದು ಒಂದು ಉತ್ತರ ಭಾರತ, ಇನ್ನೊಂದು ದಕ್ಷಿಣ ಭಾರತವಾಗಿ ಡಿವೈಡ್ ಮಾಡುವಂತಹ ಪರ್ವತ ಯಾವುದು ಅಂದರೆ ಅದೇ ವಿಂಧ್ಯ ಪರ್ವತ. ಇದು ಸಹ ಹೇಳಿದ್ದೀನಿ. ಅದೇ ರೀತಿ ನೆಕ್ಸ್ಟು ದಕ್ಷಿಣ ಭಾರತದ ದಂಡಯಾತ್ರೆ. ಇವನ ಸೈನ್ಯ ಸುಮಾರು 3000 ಮೈಲಿಗಳಷ್ಟು ಕ್ರಮಿಸಿತು. 3000 ಮೈಲಿಗಳಷ್ಟು ಏನು ಮಾಡ್ತಾರೆ ಅಂದರೆ ವಿಸ್ತಾರಗೊಂಡಿತು ಇವ್ರದ್ದು. ಇವನು ದಕ್ಷಿಣ ಭಾರತದ 12 ರಾಜರುಗಳನ್ನು ಸೋಲಿಸ್ತಾನೆ. ಆದರೆ ಆ ರಾಜರುಗಳನ್ನು ಇವರ ಆಸ್ಥಾನದಲ್ಲಿಯೇ ಪುನರ್ ನೇಮಿಸ್ತಾನೆ. ಮತ್ತೆ ಅಲ್ಲೇ ನೇಮಕ ಮಾಡ್ತಾನೆ ಅವನು. ನೀವೇ ರಾಜರಾಗಿರಿ, ನೀವೇ ಆಡಳಿತ ಮಾಡಿ, ಆದರೆ ನಮಗೆ ವರ್ಷ ವರ್ಷ ಕಪ್ಪ ಕಾಣಿಕೆ ಕೊಟ್ಬಿಡಿ ಅಂತ. ನೀವೇ ರಾಜಾಗಿರಿ, ನಾವು ಕೇಳಿದಷ್ಟು ಕಾಣಿಕೆನ ಕೊಟ್ಬಿಡಿ, ಕಪ್ಪ ಕಾಣಿಕೆನ ಕೊಟ್ಬಿಡಿ ಅಂತ ಹೇಳೋದು. ಹಾಗಾಗಿ ಅವರನ್ನು ಸೋಲಿಸಿದರೂ ಸಹ ಅವರ ಆಸ್ಥಾನದಲ್ಲಿ ಪುನರ್ನೇಮಿಸ್ತಾನೆ. ಇದು ಸಹ ಕ್ವಶನ್ ಆಗಿದೆ.
ನೋಡಿ, ಅದನ್ನೇ ಹೇಳೋದಿಲ್ಲಿ. ಈ ಅರಸರು ತಮ್ಮ ಸಾಮಂತರಾದರು, ಅಂದರೆ ಚಂದ್ರಗುಪ್ತನ ಮೌರ್ಯನ ಸಾಮಂತರಾದರು. ಸಾಮಂತರಾಗಿ ಕಪ್ಪ ಕಾಣಿಕೆಯನ್ನು ಕೊಡಲು ಒಪ್ಪಿದರು. ಇದನ್ನೇ ಸಮುದ್ರಗುಪ್ತ ಏನಂತಾರೆ, ಧರ್ಮ ವಿಜಯ ಅಂತ ಕರೀತಾರೆ. ಇದನ್ನೇನಂತ ಕರೀತಾರೆ ಅಂದರೆ ಧರ್ಮ ವಿಜಯ ಅಂತ ಕರೀತಾರೆ. ಸಮುದ್ರಗುಪ್ತ ದಕ್ಷಿಣದಲ್ಲಿ ಸೋಲಿಸಿದಂತಹ 12 ರಾಜರುಗಳು ಯಾರ್ಯಾರು ಅಂದರೆ ಕೋಶಾಲದ ಮಹೇಂದ್ರ, ಮಹಾಕಾಂತದ ವ್ಯಾಘ್ರರಾಜ, ಕೌಶಲದ ಮಂಟರಾಜ, ಪಿಸ್ತಾಪುರದ ಮಹೇಂದ್ರ, ಕೊಟ್ಟೂರದ ಸ್ವಾಮಿದತ್ತ, ಯರಂಡಪಲ್ಲಿನ ದಮನ, ಕಂಚಿಯ ವಿಷ್ಣುಗೋಪ. ಇವನು ಇಂಪಾರ್ಟೆಂಟು ಹೇಳ್ತೀನಿ, ಕಂಚಿಯ ಪಲ್ಲವರು ಬಂದಾಗ. ವೆಂಕಿಯ ಅಸ್ತಿವರ್ಮನ್, ಅವಮುಕ್ತದ ನೀಲರಾಜ, ಫಲಕ್ಕಾಡಾದ ಉಗ್ರಸೇನ, ದೇವರಾಷ್ಟ್ರದ ಕುಬೇರ, ಅದೇ ರೀತಿ ಕುಸ್ತಲಾಪುರದ ಧನಂಜಯ. ಇಷ್ಟು ಜನರನ್ನು ದಕ್ಷಿಣ ಭಾರತದಲ್ಲಿ ಅಂದರೆ ನಮ್ಮ ದಕ್ಕನ್ ಪ್ರಾಂತ್ಯದಲ್ಲಿ ಏನು ಹೇಳ್ತದೆ ಅಂದರೆ, ಈ ದಕ್ಕನ್ ಪ್ರಾಂತ್ಯದಲ್ಲಿ 12 ರಾಜರುಗಳನ್ನು ಸೋಲಿಸಿ ಅವರಿಗೆ ಪುನರ ಅಧಿಕಾರವನ್ನು ಕೊಟ್ಟು ಕಪ್ಪ ಕಾಣಿಕೆಯನ್ನು ಪಡೀತಾ ಇರ್ತಾನೆ 12 ರಾಜ್ಯಗಳನ್ನು. ಹಾಗೆ ಮುಂದೆ ನಾಲ್ಕನೇದು ಗಡಿ ರಾಜ್ಯಗಳ ಮೇಲೆ ಆಕ್ರಮಣ ಮಾಡ್ತಾನೆ. ಗಡಿ ರಾಜ್ಯಗಳ ಮೇಲೆ ಇವನ ಆಕ್ರಮಿಸಿದ ಗಡಿ ರಾಜ್ಯಗಳು ಅಸ್ಸಾಮಿನ ಕಾಮರೂಪ, ಬಂಗಾಳದ ಸಮತಟ ಹಾಗೂ ಪಂಜಾಬಿನ ಕಾರ್ತ್ರಿಪುರ ಹಾಗೂ ರೋಹಿತ್ ಖಂಡ. ಇದು ಗಡಿ ರಾಜ್ಯಗಳ ಮೇಲೆ ಆಕ್ರಮಣ ಮಾಡಿದ್ರು. ಗಡಿ ರಾಜ್ಯಗಳಂದರೆ ಗಡಿ ರಾಜ್ಯಗಳು ಇಲ್ಲೆಲ್ಲ ಬರ್ತಾರೆ ನೋಡಿ. ಗಡಿ ರಾಜ್ಯಗಳಿವು ಬಂಗಾಳ ಬರುತ್ತೆ, ಪಂಜಾಬ್ ಬರುತ್ತೆ. ಈ ರೀತಿ ಗಡಿ ರಾಜ್ಯಗಳ ಮೇಲೆ ಇದು ಅಸ್ಸಾಂ ಬರುತ್ತೆ, ಇಲ್ಲೇ ಬರುತ್ತೆ ಅಸ್ಸಾಂ ಬರುತ್ತೆ. ಈ ರೀತಿ ಇವರು ಗಡಿ ರಾಜ್ಯಗಳ ಮೇಲೆ ಏನು ಮಾಡ್ತಾರೆ ಅಂದರೆ ಆಡಳಿತ ಮಾಡ್ತಾನೆ. ಇಷ್ಟು ನಾಲ್ಕು ರೀತಿಯಾದಂತಹ ಡಿವೈಡ್ ಮಾಡಿ ಆಡಳಿತ ಮಾಡಿದಂತಹ ಈ ಸಮುದ್ರಗುಪ್ತ ಏನು ಮಾಡ್ತಾನೆ ಅಂದರೆ ತನ್ನ ವಿಜಯದ ಸ್ಮರಣಾರ್ಥ ಅಶ್ವಮೇಧ ಯಾಗವನ್ನು ಪ್ರಾರಂಭ ಮಾಡ್ತಾನೆ, ಅಂದರೆ ಆಚರಿಸ್ತಾನೆ. ಕೇಳಿದರೆ ಅಶ್ವಮೇಧ ಯಾಗವನ್ನು ಆಚರಿಸಿದಂತಹ ಗುಪ್ತರ ದೊರೆ ಯಾರು ಅಂದರೆ ಸಮುದ್ರಗುಪ್ತ ಮೌರ್ಯ. ಸಮುದ್ರಗುಪ್ತ, ಸಾರಿ, ಸಮುದ್ರಗುಪ್ತ ಮೌರ್ಯ ಅಲ್ಲ, ಸಮುದ್ರಗುಪ್ತ ಅಷ್ಟೇ.
ಅದಕ್ಕೆ ಇವನಿಗೆ ಒಂದು ಹೆಸರು ಇದೆ, ಯಾವುದಂದರೆ ಅಶ್ವಮೇಧ ಪರಾಕ್ರಮ. ಅಶ್ವಮೇಧ ಪರಾಕ್ರಮ ಅಂದರೆ ಯಾರು ಅಂತ ಕೇಳ್ತಾರೆ, ಸಮುದ್ರಗುಪ್ತ. ಇವು ಕ್ವಶನ್ ಆಗಿದೆ ಇದು. ಕುದುರೆಗಳ ಚಿತ್ರಣಗಳುಳ್ಳ ಬಂಗಾರದ ನಾಣ್ಯಗಳನ್ನು ಟಂಕಿಸಿದವರು ಯಾರು ಅಂದರೆ ಅವರೇ ಯಾರು ಅಂದರೆ ಸಮುದ್ರಗುಪ್ತ. ಇದು ಸಹ ಕ್ವಶನ್ ಆಗಿದೆ. ತನ್ನ ನಾಣ್ಯಗಳ ಮೇಲೆ, ತನ್ನ ನಾಣ್ಯಗಳಿರ್ತದಲ್ಲ, ಈ ಬಂಗಾರದ ನಾಣ್ಯಗಳ ಮೇಲೆ ಕುದುರೆಯನ್ನು ಏನು ಮಾಡ್ತಾರೆ, ಚಿತ್ರ ಮಾಡ್ತಾರೆ ಇವರು. ಕುದುರೆಯನ್ನು ಏನು ಮಾಡ್ತಾರೆ, ಚಿತ್ರ ಮಾಡ್ತಾರೆ. ಓಕೆ, ಆ ರೀತಿ ಹೊರಡಿಸಿದವರು ಯಾರು ಅಂದರೆ ಸಮುದ್ರಗುಪ್ತ. ಇದು ಇಂಪಾರ್ಟೆಂಟು. ಒಟ್ಟು ಈ 8 ಪ್ರಕಾರದ ನಾಣ್ಯಗಳನ್ನು ಹೊರಡಿಸ್ತಾರೆ. ಇದನ್ನ ನಿಮಗೆ ಅಥರ್ಸ್ ಬುಕ್ಕಲ್ಲಿ ನಾನು ಹೇಳ್ತೀನಿ, 8 ಯಾವ್ಯಾವು ಅಂತ. ಇಷ್ಟು ನಿಮಗೆ ಸಮುದ್ರಗುಪ್ತನ ಬಗ್ಗೆ ಇರ್ತದೆ. ಸಮುದ್ರಗುಪ್ತನ ವಿಸ್ತರಣೆ ಯಾವ ರೀತಿ ಇದೆ ಅಂದರೆ, ಉತ್ತರದಲ್ಲಿ ಕಾಶ್ಮೀರದವರೆಗೆ ಇರ್ತದೆ, ಕಾಶ್ಮೀರದವರೆಗೆ, ದಕ್ಷಿಣದಲ್ಲಿ ತಮಿಳುನಾಡುವರೆಗೆ, ಪೂರ್ವದಲ್ಲಿ ಬಂಗಾಳದವರೆಗೆ, ಅದೇ ರೀತಿ ಪಶ್ಚಿಮದಲ್ಲಿ ಪಂಜಾಬ್ವರೆಗೆ. ಇವೆಲ್ಲ ಏನಂದರೆ ಗಡಿ ಭಾಗಗಳಿವು. ಗಡಿ ಭಾಗಗಳನ್ನು ಟೋಟಲಾಗಿ ವಿಸ್ತರಣೆ ಮಾಡಿರ್ತಾನೆ. ಮುಂದುವರೆದ ಭಾಗ, ಅವನೊಬ್ಬ ಸಂಗೀತಗಾರ, ಕವಿ, ವಿದ್ವಾಂಸ ಹಾಗೂ ಸಾಹಿತ್ಯ ಪೋಷಕನಾಗಿ ಅವನು ಇರ್ತಾನೆ. ಹಾಗಾಗಿ ಈತನನ್ನು ಏನಂತ ಕರೀತಾರೆ ಅಂದರೆ ಕವಿರಾಜ ಎಂದು ಕರೀತಾರೆ. ಇದು ತುಂಬ ಸಲ ಕ್ವಶನ್ ಆಗಿದೆ. ಕವಿರಾಜ ಎಂದು ಯಾರನ್ನು ಕರೀತಾರೆ ಅಂದರೆ ಸಮುದ್ರಗುಪ್ತನ ಕರೀತಾರೆ. ಇವರ ಆಸ್ಥಾನದಲ್ಲಿ ಯಾರಿರ್ತಾರಪ್ಪ ಅಂದರೆ ಹರಿಸೇನ ಎಂಬ ವಿದ್ವಾಂಸ ಇರ್ತಾನೆ. ಇವನೇ ಇವನಿಗೆ ದಂಡನಾಯಕ. ಸಮುದ್ರಗುಪ್ತನ ದಂಡನಾಯಕ ಯಾರು ಅಂತ ಸಹ ಕ್ವಶನ್ ಆಗಿದೆ. ಇಷ್ಟು ಸಮುದ್ರಗುಪ್ತನ ಬಗ್ಗೆ. ಮುಂದುವರಿದಂತೆ ಎರಡನೇ ಚಂದ್ರಗುಪ್ತ, ಒಂದನೇ ಚಂದ್ರಗುಪ್ತ ಅಲ್ಲ, ಎರಡನೇ ಚಂದ್ರಗುಪ್ತ. ಸಾಮಾನ್ಯ ಶಕವರ್ಷ 375ರಿಂದ 415ರವರೆಗೆ ಆಡಳಿತದಲ್ಲಿ ಇರ್ತಾನೆ. ಇದೇ ಸಂದರ್ಭದಲ್ಲಿ ಫಾಯಿಯಾನು ಇವನ ಕಾಲದಲ್ಲಿ, ಚೀನಿ ಯಾತ್ರಿಕ ಫಾಯಿಯಾನು ಇವನ ಕಾಲದಲ್ಲಿ ಬರ್ತಾನೆ. ಅದನ್ನೇ ಹೇಳ್ತೀನಿ ಈಗ. ಸಮುದ್ರಗುಪ್ತನ ಮರಣದ ನಂತರ ಅವನ ಮಗ ಎರಡನೇ ಚಂದ್ರಗುಪ್ತ ಅಧಿಕಾರಕ್ಕೆ ಬರ್ತಾನೆ. ಶಕದೊರೆ ರುದ್ರಸೇನನನ್ನು ಸೋಲಿಸ್ತಾನೆ. ಇವನು ರುದ್ರಸೇನ ಸೋಲಿಸಿದ ನಂತರವೇ ಇವನ ಸಾಧನೆಗಳ ಬಗ್ಗೆ ಎಲ್ಲರಿಗೂ ಸಹ ಅಚ್ಚರಿಯನ್ನೇ ಮೂಡಿಸುತ್ತೆ. ರುದ್ರಸೇನನ್ನು ಸೋಲಿಸಿದಂತಹ ದೊರೆ ಯಾರು ಅಂತಲೇ ಕೇಳಿದರೆ ಅದು ಯಾರಂದರೆ ಎರಡನೇ ಚಂದ್ರಗುಪ್ತ.
ಇವನು ನಾಗ ಮತ್ತು ವಾಕಾಟಕರೊಡನೆ ವೈವಾಹಿಕ ಸಂಬಂಧವನ್ನು ಹೊಂದಿರ್ತಾನೆ. ಅಂದರೆ ಇವನು ಅಲ್ಲಿನ ಹೆಣ್ಣು ಮಗಳನ್ನು ಇವರು ಕುಟುಂಬದವರು ಮದುವೆಯಾಗೋದು. ಹಾಗಾಗಿ ವೈವಾಹಿಕ ಸಂಬಂಧ, ಮದುವೆಯಾಗುವ ಸಂಪ್ರದಾಯವನ್ನು ಇವರು ಬೆಳೆಸ್ಕೊಂಡು ತಮ್ಮ ಸಾಮ್ರಾಜ್ಯವನ್ನು ಬಲಪಡಿಸ್ಕೋತಾರೆ. ವಿಕ್ರಮಾದಿತ್ಯ ಅಂತ ಯಾವ ರಾಜನಿಗೆ ಇದ್ದಂತಹ ಬಿರುದು ಅಂತ ಕೇಳಿದರೆ ಇವು ಕ್ವಶನ್ ಆಗಿದೆ, ತುಂಬ ಸಲ ಕ್ವಶನ್ ಆಗಿದೆ ಇದು. ವಿಕ್ರಮಾದಿತ್ಯ ಅಂತ ಎರಡನೇ ಚಂದ್ರಗುಪ್ತನಿಗೆ ಕರೀತಾರೆ. ಎರಡನೇ ಚಂದ್ರಗುಪ್ತನನ್ನು ವಿಕ್ರಮಾದಿತ್ಯ ಅಂತ ಕರೀತಾರೆ. ಇನ್ನೊಂದು ಕ್ವಶನ್ ಕೇಳಿದರೆ ಏನಂದರೆ, ನವರತ್ನತ್ರಯರು ಯಾರ ಕಾಲದಲ್ಲಿ ಆಸ್ಥಾನದಲ್ಲಿದ್ದರು ಅಂತ ಕೇಳಿದರೆ, ಯಾರ ಕಾಲದಲ್ಲಿ ಕಂಡು ಬಂದರು ಅಂತ ಸಹ ಕೇಳಿದರೆ, 9 ವಿದ್ವಾಂಸ ಅಂದರೆ ನವರತ್ನರುಗಳು ಈ ಎರಡನೇ ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಕಂಡುಬರ್ತಾರೆ. ಅವರು ಯಾರ್ಯಾರು ಅಂದರೆ ಈಗ ಹೇಳ್ತೀನಿ. ಈಗ ನವರತ್ನರು ಇವರು ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಕಂಡುಬಂದವರು. ಇದು ಸಹ ಕ್ವಶನ್ ಆಗಿದೆ, ನವರತ್ನರು ಯಾರ ಕಾಲದಲ್ಲಿ ಕಂಡುಬರ್ತಾರೆ ಅಂತ. ವೆರಿ ಇಂಪಾರ್ಟೆಂಟ್ ಅವರು. ಅದರ ಅವರ ಪುಸ್ತಕಗಳನ್ನು ಹೇಳ್ಬಿಡ್ತೀವಿ ನೋಡಿ. ಕಾಳಿದಾಸನ ಶಾಕುಂತಲ, ಕಾಳಿದಾಸನ ಶಾಕುಂತಲ ಒಂದಿಲ್ಲ, ಒಂದು 6 ಕೃತಿಗಳವೆ. ಅದನ್ನ ನಿಮಗೆ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ವರಾಹ ಮಿಹಿರನ ಬೃಹತ್ ಸಂಹಿತೆ ಕ್ವಶನ್ ಆಗಿದೆ, ನಾನು ಹೇಳ್ತಾ ಹೋಗ್ತೀನಿ ಕ್ವಶನ್ ಆಗಿರೋದು. ಘಟಕಾರಪರ ಕಾವ್ಯ, ವರರುಚಿಯ ವ್ಯಾಕರಣ ಕ್ವಶನ್ ಆಗಿದೆ. ಅಮರಕೋಶನ ಅಮರಸಿಂಹನ ಅಮರಕೋಶ ಕ್ವಶನ್ ಆಗಿದೆ. ಧನ್ವಂತರಿ ಅಂತ ಕ್ವಶನ್ ಇದೆ, ಒಂದು ಸಹ ಕ್ವಶನ್ ಆಗಿದೆ. ಆರ್ಯ ವೇದ ನಿಘಂಟು ಅಂತ, ಆರ್ಯ ವೇದ ನಿಘಂಟು ಅಂತ. ಶಂಕುನ ಶಿಲ್ಪಶಾಸ್ತ್ರ ಕ್ವಶನ್ನು, ಶಪಣಕನ ಜ್ಯೋತಿಷಶಾಸ್ತ್ರ, ವೇತಲಾ ಭಟ್ಟನ ಮಂತ್ರಶಾಸ್ತ್ರ. ನೋಡಿ ಎಷ್ಟು ಕ್ವಶನ್ ಆಗಿದೆ ನೋಡಿ, ವೆರಿ ಇಂಪಾರ್ಟೆಂಟ್. ಅದಕ್ಕೆ ಆಯಿತು ಸಂಸ್ಕೃತಿ, ಅವರ ಸಂಸ್ಕೃತಿಯ ಬಗ್ಗೆ ನೋಡ್ತಾ ಹೋದರೆ ಸಾಹಿತ್ಯ, ವ್ಯಾಕರಣ, ಸಂಸ್ಕೃತಿ ಬಗ್ಗೆ ವೆರಿ ವೆರಿ ಇಂಪಾರ್ಟೆಂಟ್. ಎಲ್ಲ ಕ್ವಶನ್ ನೋಡಿ ಇದರೊಳಗೆ ಬಂದಿದೆ. ಎರಡನೇ ಚಂದ್ರಗುಪ್ತ ಎರಡನೇ ರಾಜಧಾನಿಯಾಗಿ ಯಾವುದನ್ನು ಅಳವಡಿಸಿಕೊಂಡ ಅಂತ ಕೇಳಿದರೆ ಅದೇ ಉಜ್ಜಯಿನಿ. ಇದು ಸಹ ಕ್ವಶನ್ ಆಗಿದೆ. ಈ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಒಬ್ಬ ಚೀನಾ ಯಾತ್ರಿಕ ಭಾರತಕ್ಕೆ ಆಗಮಿಸ್ತಾನೆ. ಅವರೇ ಯಾರು ಅಂದರೆ ಫಾಹಿಯಾನ್.
ಸಾಮಾನ್ಯ ಶಕವರ್ಷ 399ರಿಂದ 414ರವರೆಗೆ ಇವರು ಅಧಿಕಾರ ಅಲ್ಲಿ ಭಾರತದಲ್ಲಿ ಇಡ್ತಾರೆ. ಇವನೊಬ್ಬ ಯಾತ್ರಿಕ. ಓಕೆ, ವೆರಿ ಇಂಪಾರ್ಟೆಂಟ್. ಇವನು ಕೇಳಿದ್ದಾರೆ, ಫಾಹಿಯಾನ್ ಯಾರ ಕಾಲದಲ್ಲಿ ಬಂದರು ಅಂದೆ, ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಬರ್ತಾರೆ. ಇವನು ಚೀನಿ ಯಾತ್ರಿಕ. ಹೌದು, ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಭಾರತಕ್ಕೆ ಬಂದವನು. ಏನಕ್ಕೆ ಬಂದ ಅಂದರೆ, ಬೌದ್ಧ ಧರ್ಮಕ್ಕೆ ಜನ್ಮ ನೀಡಿದ ಭಾರತದಲ್ಲಿ ಬೌದ್ಧ ಧರ್ಮದ ತತ್ವಗಳನ್ನು ಅಧ್ಯಯನ ಮಾಡಲು ಏನು ಮಾಡ್ತಾರೆ ಅಂದರೆ ಇವನು ಭಾರತಕ್ಕೆ ಬರ್ತಾನೆ. ಬೌದ್ಧ ಧರ್ಮದ ಬಗ್ಗೆ ಅಧ್ಯಯನ ಮಾಡಲು ಭಾರತಕ್ಕೆ ಬರ್ತಾನೆ. ಇವನ ಕೃತಿ ಒಂದಿದೆ, ಇದು ಎಷ್ಟೋ ಸಲ ತುಂಬ ಸಲ ಕ್ವಶನ್ ಆಗಿದೆ. ಇವನು ಸಹ ಕ್ವಶನ್ ಆಗಿದೆ, ಇಸ್ವಿನೂ ಸಹ ಕ್ವಶನ್ ಆಗಿದೆ. ಅಲ್ಲಿ ಗೋ ಕೋಕಿ ಎಂಬುದು ಇದು ಫಾಹಿಯನ್ನ ಕೃತಿಯಾಗಿದೆ. ಇದು ಕ್ವಶನ್ ಆಗಿದೆ. ಈ ಪುಸ್ತಕವು ಅಂದಿನ ಧಾರ್ಮಿಕದ ಬಗ್ಗೆ, ಆರ್ಥಿಕದ ಬಗ್ಗೆ, ಸಾಮಾಜಿಕದ ಸ್ಥಿತಿಗತಿಗಳ ಮೇಲೆ ಬೆಳಕನ್ನು ಚೆಲ್ಲುತ್ತದೆ. ಯಾವ ರೀತಿ ಅಂತ ನಾನು ಹೇಳ್ಕೊಡ್ತೀನಿ ಮುಂದಿನ ತರಗತಿಯಲ್ಲಿ. ಇದು ನಿಮಗೆ ಗುಪ್ತರ ಕಾಲದಲ್ಲಿ ರಾಜಕೀಯದ ಬಗ್ಗೆ ಅಷ್ಟೇ ಹೇಳಿದ್ದೀನಿ ನಾನು. ಇನ್ನು ಮುಂದುವರಿದಂತೆ ಗುಪ್ತರ ಕಾಲದ ಸುವರ್ಣಯುಗದ ಬಗ್ಗೆ ಹೇಳ್ಬೇಕಾಗಿದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್, ಇದು ತುಂಬ ಇಂಪಾರ್ಟೆಂಟು ಗುಪ್ತರ ಕಾಲದ ಸುವರ್ಣಯುಗ. ಯಾಕಪ್ಪ ಸುವರ್ಣಯುಗ ಅಂತ ಕರೀತಾರೆ ಅಂದರೆ ನಿಮಗೆ ಮುಂದಿನ ತರಗತಿಯಲ್ಲಿ ಇದರ ಬಗ್ಗೆ ನಾನು ಹೇಳ್ತೀನಿ. ಇಷ್ಟು ನಿಮಗೆ ಗುಪ್ತರ ಕಾಲದ ರಾಜಕೀಯ ಇತಿಹಾಸ. ನೆಕ್ಸ್ಟು ಗುಪ್ತರ ಕಾಲದ ಸಂಸ್ಕೃತಿ, ಸಾಹಿತ್ಯ, ವಿದ್ವಾಂಸರು, ಅವರ ಕೃತಿಗಳೇನು, ಯಾವ ರೀತಿ ಚಿತ್ರಕಲೆಗೆ ಬೆಲೆ ಕೊಟ್ಟರು, ಶಾಸನಗಳು ಯಾವ್ಯಾವ ರೀತಿ ಶಾಸನಗಳನ್ನು ಕೆತ್ತನೆ ಮಾಡಿದ್ರು, ಇದರ ಬಗ್ಗೆ ಎಲ್ಲವೂ ಸಹ ಮುಂದಿನ ತರಗತಿಯಲ್ಲಿ ನಾವು ನೋಡೋಣ. ಇಷ್ಟು ನಿಮಗೆ ಗುಪ್ತರ ಕಾಲದ ಬಗ್ಗೆ ಪಾರ್ಟ್ 1. ಧನ್ಯವಾದಗಳು.